ಪತ್ರಿಕಾಗೋಷ್ಠಿಯನ್ನು ಕರೆದು ಪತ್ರಿಕಾಗೋಷ್ಠಿಯಲ್ಲಿ ಈ ಕ್ಷೇತ್ರದಲ್ಲಿ ಏನು ಕಳೆದ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿ ಎನ್ ಆರ್ ಸಂತೋಷ್ ಅವರು ಶಾಸಕರ ಮೇಲೆ ಪದೇ ಪದೇ ಆರೋಪವನ್ನ ಏನ್ ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನ, ಅದನ್ನ ನಿಲ್ಲಿಸಬೇಕು. ಇದು ಕ್ಷೇತ್ರದ ಜನತೆಗೂ ತಪ್ಪು ಸಂದೇಶವನ್ನ ಕೊಡ್ತಕ್ಕಂಥ ಕೆಲಸ ನೀವು ಮಾಡಬಾರ್ದು. ನೀವು ಒಬ್ರು ಜನ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು, ಹಿಂದೆನೂ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು, ಆಮೇಲೆ ನಿಮಗೂ ಕೂಡ ಈ ಕ್ಷೇತ್ರದಲ್ಲಿ ಒಳ್ಳೆ ಮತಗಳನ್ನ ಜನ ಕೊಟ್ಟು ಒಂದು ಅಭಿಪ್ರಾಯನ ನಿಮ್ಮ ಮೇಲೆ ಇಟ್ಕೊಂಡಿರೋದನ್ನ ನೀವು ಈ ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೋದ್ರೆ ಕಳ್ಕತ್ತೀರ ಅನ್ನೋ ಭಾವನೆ ನಂದು. ಅದು ಆಗ್ಬಾರ್ದು ಅಂತ ಅಂದ್ರೆ ನೀವು ಈ ಸುಳ್ಳು ಆರೋಪಗಳನ್ನ ಮಾಡೋದನ್ನ ದಯವಿಟ್ಟು ನಿಲ್ಲಿಸ್ಬೇಕು. ಅದ್ ನಿಲ್ಲಿಸದೆ ಹೋದ್ರೆ ಕೊನೆಗೆ ಒಂದ್ ದಿವಸ ಜನ ಆಕ್ರೋಶ ತೋರಿಸಿದಾಗ ನಿಲ್ಸಿದ್ರೆ ನಿಮ್ಮ ವ್ಯಕ್ತಿತ್ವಕ್ಕೂ ಅದು ಒಳ್ಳೇದಾಗೋದಿಲ್ಲ. ಆದ್ರಿಂದ ನಾನು ನಿಮ್ಗೆ ಒಬ್ಬ ಸ್ನೇಹಿತನಾಗಿನೂ ಕೂಡ ಹೇಳಕ್ ಇಷ್ಟಪಡ್ತೀನಿ, ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಿಮ್ಗೆ ವಾರ್ನ್ ಕೂಡ ಮಾಡ್ತೀನಿ, ಈ ಸುಳ್ಳು ಆರೋಪಗಳನ್ನ ಮಾಡಬೇಡಿ.
ಯಾವುದು ಸರ್ ಸುಳ್ಳು ಆರೋಪ ಯಾವುದು?
ಏನು ನೀವು ನಿನ್ನೆ ಮೊನ್ನೆ ಏನು ಮಾತೆತ್ತಿದ್ರೆ ಶಾಸಕರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಮಾತೆತ್ತಿದ್ರೆ ಭ್ರಷ್ಟಾಚಾರ.
ಅದಕ್ಕೆ ನಿಮ್ಮ ಹತ್ರ ಏನ್ ಆರೋಪ, ಏನು ಸಾಕ್ಷಿ ಇದಾವೆ? ಸುಮ್ಮನೆ ಸಾಕ್ಷಿ ಇಲ್ದಲೆ ಆರೋಪಗಳನ್ನ ಮಾಡೋದು, ನಾನು ಹೋರಾ ಹೋರಾಟ ಮಾಡ್ತೀನಿ ಅಂತ ಹೇಳೋದು, ಈ ನಿಮ್ಮ ಆ, ಪ್ರಚಾರದ ಗೀಳಿದ್ರೆ ಅದನ್ನ ಬೇರೆ ತರದಲ್ಲಿ ಉಪಯೋಗಿಸ್ಕೋಬೇಕು. ನಿಮಗೆ ಪ್ರಚಾರದ ಗೀಳನ್ನ ಒಬ್ಬ ಶಾಸಕರು ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ಈ ಕ್ಷೇತ್ರದ ಶಾಸಕರ ಮೇಲೆ ಸುಳ್ಳು ಆರೋಪ ಹೊರಿಸಿ ಪ್ರಚಾರ ತಗೊಳ್ಳೋದು ನಿಮಗೂ ಒಳ್ಳೇದಲ್ಲ, ಈ ಕ್ಷೇತ್ರಕ್ಕೂ ಒಳ್ಳೇದಲ್ಲ. ಸೊ ನೀವು ಅದು ಅದನ್ನ ಕಡಿತಗೊಳಿಸ್ಬೇಕು ಇವತ್ತಿಂದ. ಇನ್ ಮುಂದಕ್ಕೆ ಈ ಕೆಲಸ ಮಾಡಬಾರ್ದು, ಸುಳ್ಳು ಆರೋಪಗಳನ್ನ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು. ಯಾವುದೋ ಅಧಿಕಾರಿಗಳು ಮಾಡಿರ್ತಕ್ಕಂಥ ತಪ್ಪಿನ ಸಾಕ್ಷಿಗಳನ್ನ ನೀವು ಇಟ್ಕೊಂಡು ಶಾಸಕರನ್ನ ಶಾಸಕರ ಮೇಲೆ ಆರೋಪ ಹೊರಿಸೋದು ಎಷ್ಟು ಮಟ್ಟಿಗೆ ಸರಿ? ನೀವು ಒಂದು ಪ್ರೆಸ್ ಮೀಟಲ್ಲಿ ಕುತ್ಕೊಂಡು ಹೇಳ್ತೀರಾ ಇವರು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತೀರಾ, ಇನ್ನೊಂದು ಪ್ರೆಸ್ ಮೀಟಲ್ಲಿ ಕುತ್ಕೊಂಡು ಶಿವಲಿಂಗೇಗೌಡರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತೀರಾ. ಯಾವ ತಪ್ಪು ಮಾಡಿದಿರೋದಕ್ಕೆ ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀರಾ? ತಪ್ಪೇನ್ ಮಾಡಿದ್ದಾರೆ? ನೀವೇ ಹೇಳೋ ಪ್ರಕಾರ ಅಧಿಕಾರಿಗಳು ತಪ್ಪು, ಅಧಿಕಾರಿಗಳಿಗೆ ಪನಿಷ್ಮೆಂಟ್ ಆಗ್ಬೇಕು ಅಂತ ಕೇಳಿ, ಅಧಿಕಾರಿಗಳಿಗೆ ಪನಿಷ್ಮೆಂಟ್ ಆಗ್ಬೇಕು ತಪ್ಪು ಮಾಡಿರೋರಿಗೆ ಅಂತ ಹೇಳಿ ನಮ್ಮ ಶಾಸಕರೇ ಹೋರಾಟ ಮಾಡ್ತೀನಿ, ನಾನು ಒತ್ತಾಯ ಮಾಡಿದ್ದೀನಿ, ಅವರನ್ನ ತೆಗೀರಿ ಅಂತ ಹೇಳಿರ್ತಕ್ಕಂಥ ದಾಖಲೆಗಳು, ಅವರಿಗೆ ಶಿಕ್ಷೆ ಕೊಡಿ, ತಪ್ಪು ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆ ಕೊಡಿ ಅಂತ ಹೇಳಿರ್ತಕ್ಕಂಥ ದಾಖಲೆಗಳು ತಮ್ಮ ಹತ್ರನೂ ಕೂಡ ಇದ್ದಾವೆ. ತಮ್ಮ ಮುಂದೆನೇ ಅವರು ಒಂದ್ಸರಿ ಈ ಮಾತನ್ನ ಹೇಳಿದ್ದಾರೆ. ಅದನ್ನ ಮತ್ತೆ ಆ ಅದನ್ನ ನೀವು ನೋಡಿನೂ ಕೂಡ ಮತ್ತೆ ಶಾಸಕರು ತಪ್ಪು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಜನಗಳ ಹತ್ರ ತಪ್ಪು ಸಂದೇಶಗಳನ್ನ ಹೇಳ್ತಾ ಈ ಕೆಲಸ ಮಾಡಬಾರ್ದು. ನೀವೇ ಹೇಳಿರೋ ಪ್ರಕಾರ ಅಧಿಕಾರಿಗಳು ತಪ್ಪಿದೆ, ಅಧಿಕಾರಿಗಳಿಗೆ ಶಿಕ್ಷೆ ಆಗ್ಬೇಕು, ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದೀರಾ. ಎಲ್ಲಾ ಸರ್ಕಾರಗಳಲ್ಲೂ ಕೂಡ ಅಧಿಕಾರಿಗಳು ತಪ್ಪೆಸಗಿದ್ದಾರೆ, ತಪ್ಪೆಸಗಿದ್ದವ್ರಿಗೆ ಅವ್ರಿಗೆ ಅದೇ ಆ ತಪ್ಪಿಗೆ ತಕ್ಕ ಶಿಕ್ಷೆಗಳು ಆಗಿದ್ದಾವೆ. ಇವ್ರು ತಪ್ಪು ಮಾಡಿದ್ರೆ ಇವ್ರಿಗೂ ಕೂಡ ಆಗುತ್ತೆ. ಮೇಲ್ನೋಟಕ್ಕೆ ಹಣ ವರ್ಗಾವಣೆ ಆಗಿರೋದು ಮನೆಗಳದ್ದು ತಪ್ಪಾಗಿದೆ ಅಂತ ಕಂಡು ಬಂದಿದೆ. ಅದನ್ನ ಶಾಸಕರು ಕೂಡ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ. ಬಹುತೇಕ ಪಿ ಡಿ ಒ ಸಸ್ಪೆಂಡು ಕೂಡ ಆಗಿರ್ಬೋದು ಅಂದ್ಕೊಳ್ತೀನಿ. ಪಿ ಡಿ ಒ ಸಸ್ಪೆಂಡು ಕೂಡ ಆಗಿದೆ. ಮುಂದೆ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಮೇಲಧಿಕಾರಿಗಳದ್ದು ಯಾರು ತಪ್ಪಿದೆ ಅವರಿಗೆ ಶಿಕ್ಷೆ ಆಗುತ್ತೆ. ಅದರಲ್ಲಿ ಶಾಸಕರ ಯಾವುದೇ ಹಸ್ತಕ್ಷೇಪನೂ ಕೂಡ ಇಲ್ಲ. ನೀವು ಹೋರಾಟ ಮಾಡೋದಿದ್ರೆ ಯಾವುದಾದ್ರೂ ಕೂಡ ಒಂದು ಒಳ್ಳೆಯ ವಿಷಯಗಳನ್ನ ಎತ್ಕೊಂಡು ಅಭಿವೃದ್ಧಿ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ನಿಮ್ಮದೇ ಇದೆ. ನೀವು ಯಾವುದು ಏನನ್ನ ತಂದುಕೊಟ್ರಿ ಕೇಂದ್ರ ಕೇಂದ್ರ ಸರ್ಕಾರದಿಂದ? ಈ ಬೆಂಡೆಕೆರೆ ರೋಡು ನಿಂತೋಯ್ತಲ್ಲ, ನಿಂತಿದೆಯಲ್ಲ, ಅಲ್ಲಿ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ. ನೀವು ಏನೋ ಕೊಡಿಸ್ತೀವಿ ಕೊಡಿಸ್ತೀವಿ ಅಂತ ಹೇಳ್ತಾನೆ ಇದ್ರಿ. ನಾನು ಅಧಿಕ ಹಣವನ್ನ ಕೊಡಿಸ್ತೀನಿ, ಶಾಸಕರು ಕೊಡಿಸ್ಲಿಲ್ಲ. ಶಾಸಕರು ಎರಡನೇ ಬಾರಿ ಡಿ ಸಿ ಹತ್ರ ಏನು ಕೊಡಿಸ್ಬೇಕಾಗಿತ್ತು ಅಮೌಂಟು, ಅದು ಕೂಡ ಬಂತು. ಅದು ಶಾಸಕರು ಅವತ್ತೇ ಹೇಳಿದ್ರು, ಒಂದು ವರ್ಷ ಎರಡು ವರ್ಷದ ಹಿಂದೆನೆ ಬಹುತೇಕ ನಮ್ಮ ಕೈಲಿರ್ತಕ್ಕಂಥ ಅಷ್ಟು ಹಣನು ನಮ್ ನನ್ನ ಕೈಲಾಗಂತ ಅಷ್ಟು ಹಣನು ನಾನು ಕೊಡಿಸಿ ಆಯ್ತು ಅಂತ ಹೇಳಿದ್ರು. ನೀವು ಇನ್ನೂ ಹೆಚ್ಚಿನ ಹಣವನ್ನು ಕೊಡಿಸ್ತೀನಿ ಅಂತ ಹೇಳಿ ಬೆಂಡೆಕೆರೆ ಭಾಗದ ರೈತರಿಗೆ ಹೇಳ್ಕೊಂಡು ಏನು ಸಮಯ ವ್ಯರ್ಥ ಮಾಡಿದ್ರಿ. ಇವಾಗ ನಿಮ್ದು ಅಧಿಕಾರ ಹನ್ನೆರಡು ವರ್ಷದಿಂದನೂ ನೀವೇ ಇದ್ದಂಥ ಪಾರ್ಟಿಲಿ ಅಧಿಕಾರ ಇತ್ತು. ಇವತ್ತು ಕೂಡ ನೀವು ಇರ್ತಕ್ಕಂಥ ಹೊಸದಾಗಿ ಬಂದಿರತಕ್ಕಂಥ ಪಾರ್ಟಿ ಜೆ ಡಿ ಎಸ್ ಅವರು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಪಾಲುದಾರಿಕೆ ಇದೆ ನಿಮ್ದು. ಅಲ್ಲಿ ಬೆಂಡೆಕೆರೆ ರಸ್ತೆಗೆ ಮೂಲ ಬಂಡವಾಳ ಕೇಂದ್ರ ರಾಜ್ಯಕ್ಕಿಂತ ಹೆಚ್ಚಿನ ಫಂಡ್ಸು ಬರ್ ಬರ್ಬೇಕಾಗಿರೋದು ಕೇಂದ್ರದ್ದು. ನೀವು ಯಾಕೆ ಕೊಡಿಸ್ಲಿಲ್ಲ ಎರಡು ವರ್ಷ? ಈ ಥರದ್ದು ಯಾವ್ದಾದ್ರು ಒಂದು ಹೋರಾಟ ಮಾಡ್ರಿ. ಅದು ಬಿಟ್ಬಿಟ್ಟು ಶಾಸಕರ ಮೇಲೆ ಸುಳ್ಳು ಆರೋಪಗಳನ್ನ ಹೊರಿಸ್ಕೊಂಡು ನೀವು ಹೋರಾಟ ಮಾಡಿದ್ರೆ ನಾನು ಲೀಡರ್ ಆಗ್ತೀನಿ ಅನ್ನೋ ಕನಸನ್ನ ನೀವು ಬಿಟ್ಟರೆ ಒಳ್ಳೇದು. ನಿಮಗೂ ಇನ್ನೂ ಚಿಕ್ಕ ವಯಸ್ಸು, ನಿಮಗೂ ಏನೇನೋ ಆಸೆ ಇರ್ಬೋದು ರಾಜಕಾರಣದಲ್ಲಿ. ಅದಕ್ಕೆ ಈ ಥರದ ಹೋರಾಟಗಳನ್ನು ಮಾಡಿದ್ರೆ, ಈ ಥರದ ವ್ಯರ್ಥ ಪ್ರಯತ್ನಗಳನ್ನು ಮಾಡಿದ್ರೆ ನೀವು ಕ್ಷೇತ್ರಕ್ಕೂ ಒಳ್ಳೇದಾಗೋದಿಲ್ಲ, ವೈಯಕ್ತಿಕವಾಗಿ ತಮಗೂ ಒಳ್ಳೇದಾಗೋದಿಲ್ಲ. ನಿಮ್ಗೆ ಒಳ್ಳೇದಾಗಬೇಕು ಅಂತಂದ್ರೆ ಈ ಥರದ ಈಗ ಏನು ಹೇಳಿದೆ ಬೆಂಡೆಕೆರೆ ಅದು ಆ ರೈತರಿಗೆ ಆ ಮುಕ್ತಿ ಕೊಡಿಸಿ ಅವ್ರಿಗೆ ಕೇಂದ್ರದಿಂದ ಇವತ್ತು ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರಲ್ವಾ ಭಾರಿ ಕೈಗಾರಿಕೆಗೆ, ನೀವು ಅವ್ರನ್ನ ಹಿಡ್ಕೊಂಡು ಅವ್ರಿಗೆ ದುಡ್ಡು ತಂದು ಕೊಡಿ, ಅವಾಗ ಜನ ಮೆಚ್ಕೊಳ್ತಾರೆ. ನಿಮ್ಮ ಬೇರೆ ಸಮಸ್ಯೆಗಳನ್ನ ನಿಮ್ಮ ಹತ್ರ ಬರ್ತಾರೆ. ಇವು ಒಂದೊಂದೇ ಸಾಲ್ವ್ ಮಾಡಿದ್ರೆ ನೀವು ಸಮಸ್ಯೆ ಸಾಲ್ವ್ ಮಾಡ್ತಾ ಇಲ್ಲ, ಸಮಸ್ಯೆನ ಹುಟ್ಟಾಕ್ತಾ ಇದ್ದೀರಾ ಅಷ್ಟೇ. ಸುಳ್ಳು ಆರೋಪಗಳನ್ನ ಮಾಡ್ಕೊಂಡು ಈ ಕ್ಷೇತ್ರ ತುಂಬ ಹೋರಾಡ್ತಾ ಓಡಾಡ್ತಾ ಇದ್ದೀರಾ. ಇದನ್ನ ಬಿಡಿ. ಮುಂದಿನ ದಿನಗಳಲ್ಲಿ ನೀವು ಈ ಸುಳ್ಳು ಆರೋಪಗಳನ್ನು ಮಾಡೋದು ಬಿಡದೆ ಹೋದ್ರೆ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಮ ವಿರುದ್ಧ ಉಗ್ರ ಹೋರಾಟವನ್ನ ನಡೆಸಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಈ ತಮ್ಮ ಮೂಲಕ ಅವ್ರಿಗೆ ಮ ತಿಳ್ಸಕ್ಕೆ ಇಷ್ಟಪಡ್ತೀನಿ.